ನಮಸ್ಕಾರ ವೀಕ್ಷಕರೇ, ಬೆಳ್ ಬೆಳಗ್ಗೆ ನಗರಾಭಿವೃದ್ಧಿ ಇಲಾಖೆಯ ಕಾಮಕಾಂಡದ ಸ್ಟೋರಿ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ಕಾಮಕಾಂಡ ಬಯಲಾಗಿದೆ. ತನ್ನ ಆಪ್ತ ಸಹಾಯಕಿ ಪಿ ಎ ಮೇಲೆಯೇ ಲೈಂಗಿಕ ದೌರ್ಜನ್ಯ. ನಗರವನ್ನ ಅಭಿವೃದ್ಧಿ ಮಾಡ್ರೋ ಮೂದೇವಿಗಳ ಅಂದ್ರೆ ಹೆಣ್ಣು ಮಕ್ಕಳ ಜೊತೆ ಆಟ ಆಡಕ್ ಹೋಗವ್ರೆ. ತನ್ನ ಆಪ್ತ ಸಹಾಯಕಿ ಪಿ ಎ ಮೇಲೆಯೇ ಲೈಂಗಿಕ ದೌರ್ಜನ್ಯ. ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿದ್ದ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ. ನಗರಾಭಿವೃದ್ಧಿ ಇಲಾಖೆಯ ಅಧೀನ ಕಾರ್ಯದರ್ಶಿ ವಿರುದ್ಧ ಲೈಂಗಿಕ ದೌರ್ಜನ್ಯ ದೂರು. ನಗರಾಭಿವೃದ್ಧಿ ಇಲಾಖೆಯ ಅಧೀನ ಕಾರ್ಯದರ್ಶಿ ನಂದಕುಮಾರ್ ವಿರುದ್ಧ ಲೈಂಗಿಕ ಕಿರುಕುಳ. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ದೂರು ನೀಡಿರುವ ಸಂತ್ರಸ್ತ ಮಹಿಳೆ. ಲೈಂಗಿಕ ಕಿರುಕುಳ ಕೊಟ್ಟಿರುವ ಅಧಿಕಾರಿ ನಂದಕುಮಾರ್ಗೆ ನೋಟಿಸ್ ಜಾರಿ. ತನ್ನ ಪಿ ಎ ಆಗಿದ್ದ ಮಹಿಳೆಯನ್ನ ಲೈಂಗಿಕ ಕ್ರಿಯೆಗೆ ಒತ್ತಾಯ ಮಾಡ್ತಿದ್ದ ನಂದಕುಮಾರ್. ಟೈಪಿಂಗ್ ಮಾಡ್ತಾ ಇದ್ದ ಸಮಯದಲ್ಲಿ ಮೈಮುಟ್ಟಿ ನಂದಕುಮಾರ್ ಕಾಮಚೇಷ್ಟೆ. ನೀನು ಕೆಳಜಾತಿಯವಳಾದರೂ ನಿನಗೆ ಅವಕಾಶ ಕೊಟ್ಟಿದ್ದೇನೆ, ನನಗೆ ಸಹಕರಿಸು ಎಂದು ಒತ್ತಡ. ನೀನು ಸಹಕಾರ ಕೊಡದಿದ್ರೆ ನಿನ್ನ ಜಾಗಕ್ಕೆ ಬೇರೆಯವರನ್ನ ನೇಮಿಸಿಕೊಳ್ತೇನೆ ಎಂದು ಬೆದರಿಕೆ. ಯಾವ ಬೆದರಿಕೆಗೂ ಬಗ್ಗದೆ ಇದ್ದಾಗ ಆ ಮಹಿಳೆಯನ್ನ ಕೆಲಸದಿಂದ ರಿಲೀವ್ ಮಾಡಲು ಪ್ರಯತ್ನ. ನಂತರ ಬೇರೆ ಶಾಖೆಗೆ ವರ್ಗಾಯಿಸಿ ಅಲ್ಲಿ ಕೆಲಸ ಇಲ್ಲ ಎಂದು ತೋರಿಸಿ ಕೆಲಸದಿಂದ ತೆಗೆಯಲು ಪ್ರಯತ್ನ. ಕೆಲಸ ಹೋಗುತ್ತದೆ ಎಂದು ಗೊತ್ತಾಗಿ ಮುಖ್ಯ ಕಾರ್ಯದರ್ಶಿಗೆ ದೂರು ನೀಡಿರುವ ಸಂತ್ರಸ್ತ ಮಹಿಳೆ ಮುಖ್ಯ ಕಾರ್ಯದರ್ಶಿಗೆ ಬರೆದ ಪತ್ರದಲ್ಲಿ ನಂದಕುಮಾರನ ನಂದಲೀಲೆಗಳು ಬಹಿರಂಗವಾಗಿದೆ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ಕಾಮಕಾಂಡ. ಕೆಳಜಾತಿಯವರಿಗೆ ಕೆಲಸ ಕೊಡಿಸಿದ್ದು ದೇಶದ ಸಂವಿಧಾನವೇ ಹೊರತು ನಂದಕುಮಾರ ನೀನಲ್ಲ. ನೀವು ಕೆಳಜಾತಿಯವರಾಗಿರೋದ್ರಿಂದಾಗಿ ನಿಮಗೆ ಅವಕಾಶ ನಾನು ಕೊಟ್ಟಿದ್ದೀನಿ, ಅದು ನನ್ನ ಧಾರಾಳ ಮನಸ್ಸು. ನಿಮಗೆ ಕೆಲಸ ಬೇಕಾ? ನಾನು ಮುಟ್ಟೋ ಜಾಗವನ್ನೆಲ್ಲ ಸಹಕರಿಸಿ ತೋರ್ಪಡಿಸಬೇಕು ಅನ್ನುವ ಕಾಮ ಪಿಪಾಸುಗಳಿಗೆ ಏನು ಹೇಳಬೇಕು? ಏನ್ ಹೇಳಬೇಕು? ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ದೂರು ನೀಡಿರ್ತಕ್ಕಂತಹ ಸಂತ್ರಸ್ತ ಮಹಿಳೆ. ಲೈಂಗಿಕ ಕಿರುಕುಳ ಕೊಟ್ಟಿರುವ ಅಧಿಕಾರಿ ನಂದಕುಮಾರ್ಗೆ ನೋಟಿಸ್ ಜಾರಿ ಮಾಡಲಾಗಿದೆ. ತನ್ನ ಪಿ ಎ ಆಗಿದ್ದಂತಹ ಮಹಿಳೆಯನ್ನ ಲೈಂಗಿಕ ಕ್ರಿಯೆಗೆ ಒತ್ತಾಯ ಮಾಡ್ತಿದ್ನಂತೆ ಈ ನಂದಕುಮಾರ. ಟೈಪಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಮೈಮುಟ್ಟಿ ಕಾಮಚೇಷ್ಟೆ ಮಾಡ್ತಾನೆ. ನೀನು ಕೆಳಜಾತಿಯವಳಾದರೆ ಆ ಕೆಳಜಾತಿಯವಳಾಗಿದ್ರೂ ಕೂಡ ನಿನಗೆ ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳ್ತಾನಂತೆ. ನೀನು ಸಹಕಾರ ಕೊಡದಿದ್ರೆ ನೀನು ಜಾಗಕ್ಕೆ ಬೇರೆಯವರನ್ನ ನೇಮಿಸಿಕೊಳ್ತೀನಿ. ಯಾವ ಬೆದರಿಕೆಗೂ ಬಗ್ಗದೆ ಸ್ವಾಭಿಮಾನದಿಂದ ದುಡ್ಡು ತಿನ್ನೋರಿಗೆ ಈ ತರಹದ ಕಾಮ ಪಿಶಾಚಿಗಳಿಗೆ ಸಹಕರಿಸಬೇಕು ಅಂತೇನು ಇರೋದಿಲ್ಲ. ಕೆಲಸ ಹೋಗುತ್ತದೆ ಎಂದು ಗೊತ್ತಾಗಿ ಮುಖ್ಯ ಕಾರ್ಯದರ್ಶಿಗೆ ದೂರು ನೀಡಿರ್ತಕ್ಕಂಥ ಸಂತ್ರಸ್ತ ಮಹಿಳೆ ಮುಖ್ಯ ಕಾರ್ಯದರ್ಶಿಗೆ ಬರೆದ ಪತ್ರದಲ್ಲಿ ನಂದಕುಮಾರನ ಕಾಮಕೃತ್ಯ ಬಯಲಾಗಿದೆ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ಕಾಮಕಾಂಡ ಬಯಲು. ಕದ್ದು ಕಾಡೋ ಕಾಮನೆಗಳನ್ನ ಕಟ್ಟಿ ಹಾಕಿ ಕಂಡು ಕಂಡ ಹೆಣ್ಣು ಮಕ್ಕಳ ಮೇಲೆ ಪ್ರಯೋಗ ಮಾಡೋದಕ್ಕೆ ಮುಂದಾದ್ರೆ ನಾಳೆ ದಿನ ಪರಿಸ್ಥಿತಿ ನೆಟ್ಟಗಿರೋದಿಲ್ಲ. ಕಾನೂನಿದೆ, ದೇಶದ ಕಾನೂನಿನಲ್ಲಿ ಈ ತರಹದ್ದಕ್ಕೆ ಅವಕಾಶ ಇರೋದಿಲ್ಲ. ಕೈಯಲ್ಲಿ ಅಧಿಕಾರ ಇದೆ, ತಲೆಯಲ್ಲಿ ಬುದ್ಧಿ ಇದೆ, ಭುಜದಲ್ಲಿ ಪ್ರಭಾವ ಇದೆ ಅನ್ನೋ ಕಾರಣಕ್ಕೋಸ್ಕರ ಈತನ ವಿರುದ್ಧ ಫಸ್ಟ್ ಅಟ್ರಾಸಿಟಿ ಕೇಸ್ ದಾಖಲು ಮಾಡಿ ಕೆಳಜಾತಿ ಅಂತ ಹೇಳಿ ನಿಂದನೆ ಮಾಡಿರೋ ಆರೋಪ, ಸೆಕ್ಸುವಲ್ ಹರಾಸ್ಮೆಂಟ್ ಮತ್ ಮಾಡಬಹುದು. ಲೈಂಗಿಕ ಕಿರುಕುಳ ಜೊತೆಗೆ ಜಾತಿ ನಿಂದನೆ, ಕೆಳಜಾತಿ ಮೇಲ್ಜಾತಿ ಅನ್ನೋದಕ್ಕೆ ಯಾರಿಗೂ ಅಧಿಕಾರ ಇರೋದಿಲ್ಲ. ಸ್ವತಂತ್ರ ಪೂರ್ವದ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇಲ್ಲ. ಸ್ವತಂತ್ರ ಸಿಕ್ಕಿ ಎಪ್ಪತ್ತು ವರ್ಷ ಕಳೆದಿದೆ. ಈಗ ಯಾವ ಜಾತಿ ಯಾವ ಮಣ್ಣಂಗಟ್ಟಿ, ಯಾವ ಜಾತಿಯು ಯಾವ ವರ್ಗವು ಯಾವ ಮೇಲ್ವರ್ಗ ಯಾವ ಕೆಳವರ್ಗವೂ ಇಲ್ಲ, ಎಲ್ಲರೂ ಮನುಷ್ಯರು. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ದೂರು ಹೋಗಿದೆ. ಲೈಂಗಿಕ ಕಿರುಕುಳ ಕೊಟ್ಟಿರುವ ಅಧಿಕಾರಿ ನಂದಕುಮಾರ್ಗೆ ನೋಟಿಸ್ ಜಾರಿ. ಈಗ ನಂದಕುಮಾರ್ ಮೇಲಿರ್ತಕ್ಕಂಥ ಆರೋಪದ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಆತನ ವಿರುದ್ಧ ಒಂದು ದೂರು ಹೋಗಿದೆ. ಆ ದೂರಿನಲ್ಲಿ ಈ ತರಹದ್ದು ಈ ತರಹದ್ದು ಒಂದು ಆರೋಪ ಇದೆ. ತನ್ನ ಪಿ ಎ ಪರ್ಸನಲ್ ಅಸಿಸ್ಟೆಂಟ್ ಆಗಿದ್ದ ಮಹಿಳೆಯನ್ನ ಲೈಂಗಿಕ ಕ್ರಿಯೆಗೆ ಒತ್ತಾಯ ಮಾಡ್ತಾ ಇದ್ದ ಈ ನಂದಕುಮಾರ. ಟೈಪಿಂಗ್ ಕೆಲಸ ಮಾಡ್ತಿದ್ಲಂತೆ ಆಕೆ ಪಾಪ ಹೆಣ್ಣುಮಗಳು. ಆ ಸಂದರ್ಭದಲ್ಲಿ ಈತನ ಕದ್ದು ಕಾಡುವ ಕಾಮನೆಗಳು ಎದ್ದಾಗ ಮೈಮುಟ್ಟಿ ನಂದಕುಮಾರ ಕಾಮಚೇಷ್ಟೆಗಳನ್ನು ಮಾಡ್ತಾ ಇದ್ದಂತೆ. ನೀನು ಕೆಳ ಜಾತಿಯವಳಾದ್ರೂ ಕೂಡ ನಿನಗೆ ಅವಕಾಶ ಕೊಟ್ಟಿದ್ದೀನಿ, ನನಗೆ ಸಹಕರಿಸು ಅಂತ ಹೇಳಿ ಆತ ಆಕೆಗೆ ಕಿರುಕುಳವನ್ನು ಕೊಡ್ತಾ ಇದ್ನಂತೆ. ನೀನು ಸಹಕಾರ ಕೊಡದೇ ಇದ್ರೆ ನಿನ್ನ ಜಾಗಕ್ಕೆ ಬೇರೆಯವರನ್ನ ತರ್ತೀನಿ ಅಂತ ಹೇಳಿ ಬೆದರಿಕೆ. ಇದು ಒಂದು ಕೇಸ್ ದಾಖಲಾಗಬೇಕು. ಯಾವ ಬೆದರಿಕೆಗೂ ಬಗ್ಗದೆ ತನ್ನ ಆತ್ಮಾಭಿಭಾ ಆತ್ಮಾಭಿಮಾನ ತನ್ನ ಸ್ವಾಭಿಮಾನವನ್ನ ಬಿಟ್ಟುಕೊಡದ ಹೆಣ್ಣು ಮಗಳು ಕೆಲಸದಿಂದ ರಿಲೀವ್ ಮಾಡಲು ಪಿತೂರಿ ಮಾಡ್ತಾ ಇದ್ದ ನಂದಕುಮಾರ್ ಅದನ್ನು ತಿಳಿದು ಆಕೆ ಮುಖ್ಯ ಕಾರ್ಯದರ್ಶಿ ರಜನೀಶ್ ಅವರಿಗೆ ದೂರನ್ನು ಕೊಟ್ಟಿದ್ದಾರೆ. ಪೊಲೀಸರು ತಕ್ಷಣ ಅಥವಾ ಸಂಬಂಧಪಟ್ಟಂತ ಇಲಾಖೆ ತಕ್ಷಣ ಕ್ರಮವನ್ನು ತೆಗೆದುಕೊಳ್ಳಬೇಕು. ಆಕೆಯ ಕೆಲಸಕ್ಕೆ ಕುತ್ತು ತರುವಂತಹ ಪ್ರಯತ್ನ ಈತನಿಂದಾಗಿತ್ತು. ಇಲ್ಲ ಆರೋಪಗಳಿರ್ತಕ್ಕಂತಹದ್ದು ನಂದಕುಮಾರ್ ಮೇಲೆ. ಮುಖ್ಯ ಕಾರ್ಯದರ್ಶಿಗೆ ಬರೆದ ಪತ್ರದಲ್ಲಿ ನಂದಕುಮಾರನ ಕಾಮಕೃತ್ಯ ಬಯಲಾಗಿದೆ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ಕಾಮಕಾಂಡ ಬಯಲು. ಸಂಬಂಧಪಟ್ಟಂತ ಇಲಾಖೆ ಎಚ್ಚೆತ್ತುಕೊಳ್ಬೇಕು. ಈ ತರಹದ ಕಾಮುಕರನ್ನ ಕಚೇರಿಯ ಒಳಗೆ ಬಿಟ್ಕೊಂಡ್ರೆ ಮಹಿಳೆಯರು ಪಾಪ ಅವರವ್ರ ಕಷ್ಟ ಹೇಳ್ಕೊಳ್ಳೋಣ ಅಂತ ಹೇಳಿ ಬಂದು ಈತನ ಜೊತೆ ತಗಲಾಕೊಂಡಂಗಾಗುತ್ತೆ. ನನ್ನ ಪ್ರಕಾರ ಈತನ ಮನೆ ಮುಂದೆ ಹೆಣ್ಣು ನಾಯಿಯನ್ನು ಕೂಡ ಕಟ್ಟಿ ಹಾಕೋದಕ್ಕೂ ಕಷ್ಟ ಅನಿಸುತ್ತೆ. ಸೊ ಇದು ರಜನೀಶ್ಗೆ ನೀಡಿರ್ತಕ್ಕಂತಹ ದೂರಿನಲ್ಲಿ ಉಲ್ಲೇಖ ಆಗಿರ್ತಕ್ಕಂತಹ ನಂದಕುಮಾರನ ವಿರುದ್ಧದ ದೂರು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.